ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಜಗಜ್ಜನನಿ, ಆದಿಶಕ್ತಿ, ಪರಾಶಕ್ತಿ, ಸರ್ವಶಕ್ತಿ ಪ್ರದಾಯಿನಿ ಜಗನ್ಮಾತೆ ಶ್ರೀ ಲಕ್ಷ್ಮೀ ದೇವಿ ತಾಯಿಯ ಮಂಗಲಮಯ ಶ್ರೀಚರಣಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಗೈದು, ಈ ಪುಣ್ಯಪುರದ ಅಧಿದೇವತೆಯಾಗಿರುವ ಶ್ರೀ ರಂಗನಾಥ ಸ್ವಾಮಿಯ ಮಂಗಲಮಯ ಶ್ರೀಚರಣಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಗೈದು, ಹಾಗೆಯೇ ಈ ಪುಣ್ಯಪುರದ ಸಕಲ ಭಕ್ತರನ್ನ ಹೊರೆಯಲೆಂದೇ ನೆಲೆಸಿರ್ತಕ್ಕಂಥ ಎಲ್ಲ ದೈವಿ ಶಕ್ತಿಗಳ ಶ್ರೀಚರಣಗಳಲ್ಲಿಯೂ ವಂದಿಸಿ, ನಮಗ ಇಂದು ವಿಶೇಷವಾದಂತಹ ದಿನ, ನಿನ್ನೆ ಮತ್ತು ಹಿಂದು. ಕಾರಣ, ಬಹಳ ವರ್ಷಗಳಿಂದ ಈ ಪುಣ್ಯಪುರದಲ್ಲಿ ಜಗನ್ಮಾತೆ ಶ್ರೀ ಲಕ್ಷ್ಮೀ ದೇವಿ ತಾಯಿಯ ದೇವಾಲಯ ಇದ್ದದ್ದಾಗಿತ್ತು. ಆದರೆ ಅದಕ್ಕ ಪುನಶ್ಚೇತನ, ಪುನರ್ಜೀವನ, ಎಲ್ಲ ಭಕ್ತರಿಗೂ ದರ್ಶನ ಮಾತ್ರದಿಂದಲೇ ಆನಂದ, ಶಾಂತಿ, ನೆಮ್ಮದಿ, ತೃಪ್ತಿ, ಭಕ್ತಿ, ಜ್ಞಾನ, ವಿವೇಕ, ಸನ್ಮಾರ್ಗ, ಸಜ್ಜನಿಕೆ ದೊರೆಯಲಿಕ್ಕ ಸ್ವಲ್ಪ ಪ್ರತಿಬಂಧಕ ಆಗಿತ್ತು. ಅದಕ್ಕೆ ಎಲ್ಲ ಅಣ್ಣ ತಮ್ಮಂದಿರು, ಬಂಧು ಭಗಿನಿಯರು ಸೇರಿ ಸರ್ವರ ಸಹಕಾರದೊಂದಿಗೆ ಈ ದಿನ ವಿಶೇಷವಾದ ತಾಯಿಯ ಮಂದಿರ, ತಾಯಿಯ ಪವಿತ್ರವಾದ ಮೂರ್ತಿ ಪ್ರತಿಷ್ಠಾಪನೆ ಆದಿಯಾಗಿ ಎಲ್ಲ ದೈವಿ ಕಾರ್ಯಗಳನ್ನ ಅತ್ಯಂತ ಶ್ರದ್ಧಾ, ಭಕ್ತಿ, ನಂಬಿಕೆ, ನಿಷ್ಠೆಯಿಂದ ನೆರವೇರಿಸಿರ್ತಕ್ಕಂಥದ್ದಾಗಿದೆ. ಇದು ಮಾನವ ಕುಲಕೋಟಿಯ ಉದ್ಧಾರಾರ್ಥ ಈ ಪರಮ ಪವಿತ್ರ ಕಾರ್ಯ ಲೋಕಾರ್ಪಣೆ ಆಗಿರ್ತಕ್ಕಂಥದ್ದಿದೆ. ಹಾಗೆ ಈ ಪವಿತ್ರ ಕಾರ್ಯವನ್ನ ನೆರವೇರಿಸಿರ್ತಕ್ಕಂಥ ಸರ್ವರನ್ನು ನಾನು ಅವರಿವರಂತ ಭಾವಿಸೋದಿಲ್ಲ. ನನಗ ನನ್ನ ದೃಷ್ಟಿಯಲ್ಲಿ ಸರ್ವರು ಸಮಾನರು. ಹಾಗೆ ಈ ಪವಿತ್ರ ಕಾರ್ಯದಲ್ಲಿ ಭಾಗಿಗಳಾಗಿ ತನ್ನ ಸೇವೆಯನ್ನ ನೆರವೇರಿಸಿರ್ತಕ್ಕಂಥ ಸರ್ವರನ್ನ, ಟ್ರಸ್ಟ್ನವರ ಆಗಿರ್ಬೋದು, ಬಂಧು ಭಗಿನಿಯರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಅಮ್ಮಂದಿರಾಗಿರ್ಬೋದು, ಚಿಕ್ಕ ಮಗುವಿನಿಂದ ಹಿಡಿದು ಅಬಾಲ ವೃದ್ಧರಾದಿಯಾಗಿ ಸರ್ವರಿಗೂ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆಗೈದು, ಹಾಗೆಯೇ ಈ ಪವಿತ್ರವಾದ ವೇದಿಕೆಯಲ್ಲಿ ಪ್ರಸ್ತುತ ಆಸೀನರಾಗಿರ್ತಕ್ಕಂಥ ಈ ಪುಣ್ಯಪುರದ ಹಿರಿಯರು, ಸಜ್ಜನರು, ಭಗವದ್ ಭಕ್ತರುಗಳಿಗೂ ನಮಸ್ಕಾರಗಳನ್ನ ಸಮರ್ಪಣೆಗೈದು, ಹಾಗೆಯೇ ನಿನ್ನೆಯ ಪರ್ಯಂತು ಪೌರೋಹಿತ್ಯ ಕಾರ್ಯವನ್ನ ನೆರವೇರಿಸಿ ವಿಶೇಷವಾಗಿ ಎಲ್ಲ ಮಂಗಲ ಕಾರ್ಯಗಳನ್ನ ನೆರವೇರಿಸಿರ್ತಕ್ಕಂತಹ ಪುರೋಹಿತರಿಗೂ, ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಪವಿತ್ರ ಕಾರ್ಯವನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥವರಿಗೂ, ಸಹಕಾರ ನೀಡದೇ ಇರತಕ್ಕಂಥವರಿಗೂ, ಸರ್ವರಿಗೂ ಶರಣು ಶರಣಾರ್ಥಿಗಳು. ಇಂದು ನಾವು ಅತ್ಯಂತ ಆನಂದ, ಸಂತಸ, ಸಂಭ್ರಮವನ್ನ ಪಡಬೇಕಾಗಿದೆ. ಅದರ ಒಂದಷ್ಟು ವಿಚಾರವನ್ನ ನಿಮಗೆ ನಾನು ಈ ಮೂಲಕ ವಿಚಾರ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಶಾಸ್ತ್ರದಲ್ಲಿ ವಿಚಾರ ಮಾಡಿದ್ದಾರೆ, ಜಂತುನಾಂ ನರಜನ್ಮ ದುರ್ಲಭಂ ಅಂತೇಳಿ. ಏನದರ ಅರ್ಥ ಅಂದ್ರೆ, ಈ ಭೂಮಿಯ ಮೇಲೆ ಇವ ಅವರು ಅವ್ರನ್ನ ಮಾತಾಡ್ಸೋ ನಮ್ಮ ಬಗ್ಗೆನೇ ಮಾತಾಡ್ತಿದ್ವಿ, ಮನುಷ್ಯರ ಬಗ್ಗೆ ಸ್ವಲ್ಪ ಕೇಳಿಸ್ಕೊಳ್ಳವ ತಾಯಿ, ಆಮೇಲೆ ನಾವೆಲ್ಲರೂ ಕುಂತು ಅಲ್ಲಿ ಮಾತಾಡಂತ ಏನವ ಬೇಸರ ಮಾಡ್ಕೊಬಡಕಣವ. ಜಂತುನಾಂ ನರಜನ್ಮ ದುರ್ಲಭಂ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಈ ಭೂಮಿ ಮೇಲೆ ನಮ್ಮ ಹಂಗ ಜೀವನ ಮಾಡ್ತಿದ್ದಾವೆ. ಆದ್ರೆ ಅದರೊಳಗ ಒಂದು ವಿಶೇಷವಾದ ಜನ್ಮ ಯಾವುದಾದರೂ ಇದೆ ಅಂತ ಹೇಳಿದ್ರೆ ಅದು ಮಾನವ ಜನ್ಮ. ಹಂಗಾರ ನಾವೆಲ್ಲ ಮಾನವರಲ್ಲ, ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದೀವಲ್ಲ, ಆ ಜಗಜ್ಜನನಿಯ ಕೃಪೆಯಿಂದ ಮನುಷ್ಯ ಜನ್ಮ ಪ್ರಾಪ್ತಿಯಾಗೈತಿ. ಎಂಥ ಯೋಗ! ಇಲ್ಲಿ ಯಾವ್ದಾರ ಪ್ರಾಣಿಗಳಿದ್ರೆ ಅವಕ್ಕೆ ಇದೇನು ತಿಳಿಯಂಗಿಲ್ಲ, ಆದ್ರೆ ನಮಗ ಇಲ್ಲೇನ್ ನಡೀತೈತಿ ಅಂತ ಬಹಳ ಚಂದ ತಿಳಿತಾ ಐತಿ. ಅದಕ್ಕ ಮನುಷ್ಯ ಜನ್ಮದಲ್ಲಿ ಸದ್ಯಕ್ಕ ನಾವು ಆಸೀನರಾಗಿವಂದ್ರ ಬಹಳ ಆನಂದ ಪಡೋನ್ರಿ. ಇದು ಮೊದಲನೇದು. ಮತ್ತ ಹಂಗಾರ ಇಂಥ ಪವಿತ್ರವಾದ ಮನುಷ್ಯ ಜನ್ಮಕ್ಕ ಜ್ಞಾನದ ಜನ್ಮ, ಅರಿವಿನ ಜನ್ಮ ಅಂತ ಕರೀತಾರೆ. ಇದಕ್ಕ ಜ್ಞಾನದ ಜನ್ಮ, ಅರಿವಿನ ಜನ್ಮ. ಯಾರೊಳಗ ಜ್ಞಾನ ಬೆಳಗ್ತೈತಿ, ಅರಿವು ಸೂಕ್ಷ್ಮತೆಯ ಮಟ್ಟವನ್ನ ತಲುಪ್ತೈತೋ ಅವ ವಿಶೇಷನಾಗ್ತಾನೆ ಈ ಸಮಾಜದೊಳಗ, ಈ ಜಗತ್ತಿನೊಳಗ. ಅದಕ್ಕ ಅಂಥ ಶ್ರೇಷ್ಠ ವ್ಯಕ್ತಿ ಆಗ್ಲಿಕ್ಕ ನಮ್ಮೆಲ್ಲರ ಹೃದಯದೊಳಗ ಪ್ರಾರ್ಥನೆ, ಧ್ಯಾನ, ಸೇವೆ, ಸದ್ಭಾವ, ಸದ್ಗುಣಶೀಲತ್ವ, ಸಚ್ಚಾರಿತ್ರ, ಹಾಗೆ ಭಗವಂತನ ಜಗನ್ಮಾತೆಯ ಶ್ರೀಚರಣಗಳಲ್ಲಿ ಅನನ್ಯವಾದ ಪ್ರೇಮ ನಮ್ಮೊಳಗ ಬಲಿಬೇಕು. ಅದಕ್ಕೆ ಮಹಾತ್ಮರು ಹೇಳ್ಯಾರೆ, ಮನುಷ್ಯ ಜನ್ಮದಲ್ಲಿ ಯಾರಿಗೆ ಭಕ್ತಿಯು ಭಗವಂತನೆಡೆಗೆ ಬಲಿತದೆಯೋ ಅದಕ್ಕ ಭಕ್ತಿಯು ಬಲಿಬೇಕು, ನಿಜ ಮುಕ್ತಿಯ ಪಡಿಬೇಕು ಅಂತಾರೆ. ಮುಕ್ತಿಗೆ ಸಕಾರಣವಾಗಿರ್ತಕ್ಕಂಥ ಜನ್ಮ ಮನುಷ್ಯ ಜನ್ಮ ಒಂದೇ, ಇನ್ನಾವುದು ಇಚ್ಛೆನೂ ಮಾಡೋದಿಲ್ಲ. ಒಂದು ನಾಯಿ, ಕುರಿ, ಕೋಳಿ ನಾನು ಮುಕ್ತನಾಗಬೇಕಂತ ಇಚ್ಛೆ ಬರೋದಿಲ್ಲ, ಅದಕ್ಕೆ ಬರಲಿಕ್ಕೆ ಅರಿವಿಲ್ಲ ಅಲ್ಲಿ. ಆದ್ರ ಮನುಷ್ಯ ಜನ್ಮದಲ್ಲಿ ಅಂತ ವಿವೇಕ, ವಿಚಾರ, ಚಿಂತನೆಗೆ ಸದವಕಾಶ ಆಯಿತು. ಅದಕ್ಕೆ ನಾವು ಪುಣ್ಯಕ್ಕೆ ನಾವು ಬರಬೇಕಾದ್ರೆ ಯಾವ ಭಾವದಿಂದ ಬಂದವೋ ಬಿಟ್ಬಿಡೋಣ್ರದ್ನ. ಈಗ ತಾಯಿಯ ಉತ್ಸವವನ್ನ ಆನಂದವಾಗಿ ನೆರವೇರಿಸ್ತಾ ಇದ್ದೇವೆ. ಇಲ್ಲಿಂದ ಹಿಂತಿರುಗಿ ಹೋಗಬೇಕಾದ್ರೆ ಒಂದಷ್ಟು ವಿಚಾರ ತಿಳಿದು ಹೋಗಬೇಕು. ಆಗ ಈ ಉತ್ಸವ, ಲೋಕಾರ್ಪಣೆ, ತಾಯಿಯ ಸೇವೆ ಮಾಡಿದ್ದಕ್ಕೂ ಸಾರ್ಥಕತೆ ನಮಗ ಲಭಿಸ್ತದೆ. ಅದಕ್ಕೆ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ, ಒಂದು ಹತ್ತು ಹದಿನೈದು ನಿಮಿಷ ಮೌನವಾಗಿರೋನ್ರಿ, ಶಾಂತಿಯಿಂದ ಶ್ರವಣ ಮಾಡೋನ್ರಿ. ಶ್ರವಣ ಅಂದ್ರೆ ಆಲಿಸೋದು. ಮತ್ತ ಹಿಂತಿರುಗಿ ಹೋಗಬೇಕಾದ್ರೆ ವಿಶೇಷವಾದ ಜ್ಞಾನಿಗಳಾಗಿ, ಭಕ್ತರಾಗಿ, ಭಗವಂತನ ಜಗನ್ಮಾತೆಯ ಶ್ರೀಚರಣಗಳಲ್ಲಿ ಅನನ್ಯ ಭಕ್ತಿ, ಪ್ರೇಮ, ನಂಬಿಕೆ, ನಿಷ್ಠೆ, ಸೇವಾ ಮನೋಭಾವವನ್ನು ಹೊಂದಿ ನಾವು ಹಿಂತಿರುಗಿ ಹೋಗೋಣ್ರಿ. ನಾವು ಎಲ್ಲಿ ಇದ್ರೂ ಆಗ ಆ ತಾಯಿ ನಮಗ ಸದಾ ನಮ್ಮ ಬೆನ್ನ ಹಿಂದೆ ಶ್ರೀರಕ್ಷೆಯಾಗಿ ಇರ್ತಾರೆ. ಅಂತ ಶಕ್ತಿಯನ್ನ ಸಂಪಾದನೆ ಮಾಡಿಕೊಳ್ಳಿಕ್ಕೆ ನಮ್ಮ ಎಲ್ಲ ಹಿರಿಯರು ಇಂಥ ವಿಶೇಷವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಮನುಕುಲದ ಉದ್ಧಾರಕ್ಕೆ ಇದನ್ನ ಕೃಪಾ ಮಾಡ್ತಿದ್ದಾರೆ. ಅದುವೇ ಲೋಕಹಿತಾರ್ಥ, ಲೋಕ ಕಲ್ಯಾಣ ಅಂತ. ಇಲ್ಲಿ ಯಾವ ಪ್ರಕಾರದ ಭೇದ ಇಲ್ಲ. ಯಾರು ಆ ತಾಯಿಯನ್ನ ನಮಸ್ಕರಿಸಿ ಭಕ್ತಿ, ಶ್ರದ್ಧೆ, ನಂಬಿಕೆಯನ್ನ ಸಮರ್ಪಣೆ ಮಾಡ್ತಾರೋ ಅವ ಉದ್ಧಾರ ಆಗ್ತಾನೆ. ಅದಕ್ಕ ಇದು ವಿಶೇಷ ಅವಕಾಶ. ಅದಕ್ಕ ತಾಯಿಯ ಆ ಪುಣ್ಯಮಯ ಸ್ಥಾನವನ್ನ ನವೀಕರಣಗೊಳಿಸಿ ಅತ್ಯಂತ ಸುಂದರಗೊಳಿಸಿರುವುದರಿಂದ ಬಹಳ ಪರಿಶ್ರಮ ಆಯಿತು. ಬಹಳಷ್ಟು ಜನ ಸೇವಾ ಮಾಡಿರೋ ಮಂದಿ ನಮ್ಮ ನಮ್ಮ ನಡುವೆ ಸದ್ದಿಲ್ಲದೆ ಕುಂತಾರೆ. ನಾ ಸೇವೆ ಮಾಡೀನಿ ಅಂತ ಅವರೆಲ್ಲೂ ಹೇಳ್ತಾ ಇಲ್ಲ, ಆದ್ರೆ ಅವರಿಗೆ ಅದರ ಪುಣ್ಯ ಸತ್ಯವಾಗಿಯೂ ಲಭಿಸ್ತದೆ. ಅವರೆಲ್ಲರೂ ಸತ್ವಗುಣಶೀಲ ಸಂಪನ್ನರು. ಅದಕ್ಕೆ ಶಾಸ್ತ್ರದಲ್ಲಿ ವಿಚಾರ ಮಾಡ್ಯಾರೆ, ಸತ್ಯಜ್ಞಾನ ತಪೋರ್ಮೌನಂ ಧೃತಿ ಧರ್ಮ ತಿತೀಕ್ಷ ಉತ್ಸಾಹೋ ಸಾಹಸೋ ಧೈರ್ಯಂ ಇತಿ ಸಾತ್ವಿಕ ಗುಣಲಕ್ಷಣಂ ಅಂತ ವಿಚಾರ ಮಾಡಿದ್ದಾರೆ. ಎಲ್ಲರಿಗೂ ಆ ಭಾವ ಬರೋದಿಲ್ಲ. ಅಪಾರವಾದ ಧನಕನಕ ದ್ರವ್ಯ ಇದ್ರೂ ಸತ್ವಗುಣ ಇಲ್ಲ ಅಂದ್ರ ಮನುಷ್ಯ ಹಂಗ ವಿಶೇಷವಾಗಿ ಬದುಕೋದಿಲ್ಲ. ಅದಕ್ಕೆ ಸತ್ವಗುಣಶೀಲ ಸಂಪನ್ನರಾಗಬೇಕಂದ್ರ ಆ ತಾಯಿಯ ಶ್ರೀಚರಣಗಳಲ್ಲಿ ಭಕ್ತಿ ಬಲಿಬೇಕು. ಅದಕ್ಕೆ ಭಕ್ತಿಯು ಬಲಿಬೇಕು, ನಿಜ ಮುಕ್ತಿಯ ಪಡಿಬೇಕು ಅಂತಾರೆ. ಅದಕ್ಕೆ ಮುಕ್ತಿಗೆ, ಸನ್ಮಾರ್ಗಕ್ಕೆ, ಸದ್ಗತಿಗೆ ಯಾವುದಾದರೂ ಜನ್ಮ ಇದೆ ಅಂದ್ರ ಅದು ನಾವು ಈಗ ಹೊಂದಿರತಕ್ಕಂಥ ಮನುಷ್ಯ ಜನ್ಮ. ಹಂಗಾರ ಇಂಥ ವಿಶೇಷವಾದ ಜನ್ಮದಲ್ಲಿರ್ತಕ್ಕಂಥ ನಾವು ಕಷ್ಟ, ದುಃಖ, ನೋವು, ಚಿಂತೆ, ಬಾಧೆ ಇವುಗಳನ್ನೆಲ್ಲ ಅನುಭವಿಸ್ತಾ ಇದ್ದೀವಿ. ಇಲ್ಲೇನೋ ನೋಡಾಕ ಸುಂದರ ಸುಂದರ ಚಂದ ಸೀರೆ ಹಾಕೊಂಡು, ಚಂದ ಅಂಗಿ ಇಟ್ಕೊಂಡು, ಪಂಚಿ ಉಟ್ಕೊಂಡು ಬಂದಾರೆ, ಒಳಗ ಚಿಂತೆಗಳಿದ್ದಾವೆ. ನಿಜೇನ್ರಿ ಮಾತು? ದುಃಖಗಳಿದ್ದಾವೆ, ಕಷ್ಟಗಳಿದ್ದಾವೆ, ಬಾಧೆಗಳಿದ್ದಾವೆ. ಹೊರಗಿನಿಂದ ನೋಡ್ಲಿಕ್ಕೆ ಸುಂದರ ಅನ್ನಂಗ್ ಕಾಣ್ತಾರ್ರಿ, ಒಳಗ ಮನಸ್ಸು ಚಿಂತಾಮಯ ಆಗಿ. ಹಾಗಾದ್ರೆ ಅಂತ ಚಿಂತೆ, ದುಃಖ, ನೋವು, ಬಾಧೆಗಳಿಂದ ನಾವು ಬಿಡಿಸಿಕೊಳ್ಳಲೆಂದೇ ದೊರಕಿರ್ತಕ್ಕಂಥ ಪವಿತ್ರವಾದ ಜನ್ಮ ಇದು. ಹಂಗಾರ ನಮಗೆ ಎಲ್ರಿಗೂ ಪ್ರಶ್ನೆ ಬಂತು, ಏನನ್ನ ಮಾಡಿದರೆ, ಯಾವುದನ್ನ ಸ್ಮರಿಸಿದರೆ, ಯಾವುದರಲ್ಲಿ ನಾವು ಪಾಲ್ಗೊಂಡರ ನಮ್ಮ ಮನಸ್ಸು ಶಾಂತಿ, ಸದ್ಭಕ್ತಿ, ಸಹೃದಯತೆ, ದಯೆ, ಮಮತೆ, ಕರುಣೆ ಇತ್ಯಾದಿ ಪವಿತ್ರ ಭಾವಗಳಲ್ಲಿ ನೆಲೆಗೊಳ್ಳುತ್ತದೆ ಅಂತೇಳಿ ಇಂಥ ಪವಿತ್ರ ಸನ್ನಿಧಿಯಲ್ಲಿ ನಾವು ಚಿಂತನೆ ಮಾಡಬೇಕು. ಅದಕ್ಕೆ ಯಾವುದರಿಂದ ದೊರೆಯುತ್ತದೆ ಅಂತ ಹೇಳಿದ್ರೆ, ಸತ್ಯಜ್ಞಾನ ತಪರ್ಮೌನಂ ಧೃತಿ ಧರ್ಮ ತಿತಿಕ್ಷ ಉತ್ಸಾಹೋ ಸಾಹಸೋ ಧೈರ್ಯಂ ಇತಿ ಸಾತ್ವಿಕ ಗುಣಲಕ್ಷಣ ಅಂದ್ರಲ್ಲ, ಯಾರು ಭಗವಂತನ ಶ್ರೀಚರಣಗಳಲ್ಲಿ ಸತ್ಯದಿಂದಲೂ ಭಕ್ತಿಯಿಂದಲೂ ಜ್ಞಾನದಿಂದಲೂ ಸನ್ಮಾರ್ಗದಿಂದಲೂ ದಯಾಮಯನಾಗಿಯೂ ಕಾರುಣ್ಯ ಸಹಿತನಾಗಿಯೂ ಸರ್ವರಲ್ಲಿಯೂ ಏಕೋಭಾವವನ್ನು ಹೊಂದಿ ಭಕ್ತಿ ಭಾವದ ನೆಲೆವೀಡಾಗಿ ತನ್ನ ಹೃದಯವನ್ನ ರೂಪಿಸಿಕೊಳ್ಳುವನೋ, ಜ್ಞಾನಮಯನಾಗುವನೋ, ಸಜ್ಜನರ ಒಡನಾಟದಲ್ಲಿರುವನೋ, ಸತ್ಸಂಗದಲ್ಲಿರುವನೋ, ಸನ್ಮಾರ್ಗದಲ್ಲಿರುವನೋ ಅಂಥವನಿಗೂ ಕಷ್ಟಗಳು ಬರ್ತೈತಿ. ಆದ್ರೆ ಅವನು ಗುರುಚರಣವನ್ನ ಹಿಡಿದು ಪಾವನನಾಗ್ತಾನೆ. ಭಗವದ್ ಧ್ಯಾನದಿಂದ ಅವನು ವಿಶೇಷನಾಗಿ ಹೋಗ್ತಾನೆ. ಇದಕ್ಕ ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಸಾವಿರಾರು ಮಂದಿ ಶರಣರು, ಸಂತರು, ಮಹಾತ್ಮರು, ಸಜ್ಜನರು, ಉತ್ತಮಾಧಿಕಾರಿಗಳು ನಮಗ ಅಂತ ಪವಿತ್ರವಾದದ್ದನ್ನ ಕೃಪೆ ಮಾಡಿ ಹೋಗ್ಯಾರ. ಅದಕ್ಕೆ ಏನು ವಯಸ್ಸಿನ ಭೇದ ಇಲ್ಲ, ಲಿಂಗ ಭೇದ ಇಲ್ಲ, ಜಾತಿ ಮತ ಧರ್ಮ ಯಾವುದರ ಭೇದ ಇಲ್ಲ. ಅದಕ್ಕ ನೀನು ಭಗವಂತನಲ್ಲಿ ನಂಬಿಕೆ ಇಡಬೇಕು. ಅದಕ್ಕೆ ಅದಕ್ಕೆ ಭಗವಂತ ಒಂದು ಮಾತು ಭಗವದ್ಗೀತೆಯಲ್ಲಿ ಬಹಳ ಚಂದ ಉಲ್ಲೇಖ ಮಾಡ್ಯಾರೆ.
ತಮಗೆ ಸಮಯ ಐತಂದ್ರ ಹೇಳ್ತೀನಿ, ಐತೇನ್ರಪ್ಪ? ಅಲ್ಲಿ ಮಂದಿ ಮತ್ತೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ನನಗನ್ಸುತ್ತ ಇವ್ರಿಗೆ ಸಮಯ ಇರ್ಲಿಕ್ಕಿಲ್ಲೇನೋ ಅಂತ. ಉಳಿದದ್ದಕ್ಕೆಲ್ಲ ಸಮಯ ಐತ್ ನಮಗೆ. ಭಗವಂತನ ಧ್ಯಾನಕ್ಕ ಇಂಥ ಪವಿತ್ರ ಸನ್ನಿಧಿಗೆ ಬಂದಾಗ ಮೌನವಾಗಿ ಕೂಡ್ರದಕ್ಕೆ ಸಮಯ ಇಲ್ಲ ನೋಡ್ರಿ. ಅದಕ್ಕ ನನಗೆ ಎಲ್ಲಿ ಮೌನ ಇರಲ್ಲ, ಎಲ್ಲಿ ಶಾಂತಿ ಇರಲ್ಲ, ಎಲ್ಲಿ ಧ್ಯಾನ ಇರಲ್ಲ, ಎಲ್ಲಿ ನಾವು ಅಪಾರವಾದ ಶ್ರದ್ಧೆ ನಂಬಿಕೆ ಇರಲ್ಲ, ಅಲ್ಲಿ ಗೊಂದಲ ಆರಂಭ ಆಗಿಬಿಡ್ತಾವೆ. ಅದಕ್ಕ ನಾವು ಇಲ್ಲಿ ಬಹಳ ಅಪಾರವಾದದ್ದನ್ನ ಗಳಿಸಿ ಹೋಗಾನ್ರಿ. ತಾಯಿ ಎಲ್ಲರಿಗೂ ಸಮಾನವಾಗಿ ಕೃಪಾ ಮಾಡ್ತಾರೆ. ನಾವು ತಿಳಿದು ಇಲ್ಲಿಂದ ಜ್ಞಾನಿಗಳಾಗಿ ವಿಶೇಷ ವ್ಯಕ್ತಿಗಳಾಗಿ ಹೋಗೋಣ್ರಿ. ಆಗ ನೋಡಿ, ನೀ ಮನೆಯಾಗಿರು, ಕಚೇರಿ ಒಳಗಿರು, ನೀನು ಉದ್ಯೋಗದೊಳಗಿರು, ವ್ಯಾಪಾರ ಮಾಡ್ತಿರು, ರೈತನಾಗಿರು, ಆನಂದದಿಂದ ನಿನ್ನ ಕಾರ್ಯಗಳನ್ನ ಮಾಡ್ತಿ. ಇಲ್ಲ ಅಂದ್ರ ದುಃಖ ದುಃಖ ನೋವು ಚಿಂತಿ ಬಾಧಿಗಳಾಗ ಇರ್ಬೇಕಾಗ್ತೈತಿ. ಅದಕ್ಕ ಇದು ನಮ್ಮ ಜೀವನದೊಳಗ ವಿಶೇಷ ದಿನ ಆಗಲಿ, ನಾವು ವಿಶೇಷ ವ್ಯಕ್ತಿಗಳಾಗಿ. ದಾಸರು ಹೇಳ್ಯಾರಲ್ಲ, ದಾಸನಾಗೋ ವಿಶೇಷನಾಗೋ ದಾಸನಾಗೋ. ನೋಡ್ರಿ, ಆ ತಾಯಿಗೆ ನಾವು ದಾಸರಾದ್ವಿ ಅಂದ್ರೆ ವಿಶೇಷರಾಗೋದಕ್ಕೇನ ಇಷ್ಟ ಹೊತ್ತು ಸಾಕು. ಅದಕ್ಕ ಅವರಿಗೆ ದಾಸರಾಗುವನ್ರಿ ನಾವು. ಯಾವ ಯಾವಕ್ಕೋ ದಾಸರಾಗಿ ನಮಗ ಕತಿ ನಮಗ ಗೊತ್ತೈತಿ ಏನಾಗಿವ್ ನಾವು ಅಂತ. ಅದಕ್ಕ ನಾವು ಆ ಭಗವತ್ ಚರಣಗಳಿಗೆ ದಾಸರಾಗಬೇಕು. ಏನಾರ ಇರಲಿ ಇಲ್ಲದಲೇ ಇರಲಿ ಆನಂದದ ಜೀವನ ಮಾಡಬಹುದು. ಅದನ್ನೆಲ್ಲ ಮಹಾತ್ಮರು ತೋರಿಸಿಕೊಟ್ಟಾರ ನಮಗೆ. ಅದಕ್ಕ ಅಂತ ಪರಮ ಪವಿತ್ರವಾದ ಸಂಪದವನ್ನ ಹೊಂದಲಿಕ್ಕ ನಮಗ ತಾಯಿ ಸಿಕ್ಕ್ಯಾರ. ಅದಕ್ಕ ಆ ತಾಯಿಯ ನಿತ್ಯ ದರ್ಶನ ಮಾಡೋಣ. ನಿತ್ಯ ದರ್ಶನ ಬೆಳಗ್ಗ ಸಂಜೆ ಬ್ರಾಹ್ಮಿ ಮುಹೂರ್ತದೊಳಗ ಸಾಧ್ಯ ಆದ್ರೆ, ಇಲ್ಲಪ್ಪ ನನಗೆ ಬೆಳಗ್ಗೆ ಹೊತ್ತು ಬಹಳ ಕಾಯಕ ಇರ್ತೈತಂದ್ರ ಗೋಧೂಳಿ ಸಮಯದಾಗ ಬಂದು ತಾಯಿಯ ದರ್ಶನ ಮಾಡೋಣ್ರಿ. ಮತ್ತೆ ಈ ಜಾಗ ಇದೆಯಲ್ಲ ಇದನ್ನೆಲ್ಲ ಶುಚಿ ಮಾಡೋಣ್ರಿ, ನಾವ ಮಾಡೋಣ್ರಿ. ಅವನು ಯಾರೋ ಟ್ರಸ್ಟ್ದವ ಮಾಡ್ಬೇಕಂತ ಏನಿಲ್ಲ, ಎಲ್ಲರಿಗೂ ಅವಕಾಶ ಐತಿ, ಹೌದಲ್ಲ? ಭಕ್ತಿಗೆ ಯಾರು ಏನು ಅಡ್ಡಿ? ಅದಕ್ಕೆ ಯಾರು ಒಳಗ ಬಂದ್ರು ಈ ಸ್ಥಾನವನ್ನ ಶುಚಿ ಮಾಡೋಣ್ರಿ. ಬಹಳ ಸರಳ ಉಪಾಯಗಳನ್ನೇ ಹೇಳ್ತಿದ್ದೇನೆ. ಮತ್ತ ಆ ತಾಯಿಯನ್ನ ಭಕ್ತಿಯಿಂದ ನಮಸ್ಕರಿಸೋಣ್ರಿ. ಜಗನ್ಮಾತೆ, ನನ್ನ ಹೃದಯದಲ್ಲಿರ್ತಕ್ಕಂಥ ಅಶಾಂತಿ, ದುರ್ಗುಣಗಳು, ದುಷ್ಟ ಸ್ವಭಾವಗಳು, ಚಿಂತೆಗಳು, ಬಾಧೆಗಳನ್ನ ನೀನೇ ನೀಗಬೇಕು, ಇನ್ನಾರಿಂದಲೂ ಸಾಧ್ಯ ಇಲ್ಲ ಅಂತೇಳಿ ನೀನೇ ಗತಿ ಅಂತೇಳಿ ನಮಸ್ಕಾರ ಮಾಡೋಣ. ಅದಕ್ಕೇನು ರೊಕ್ಕ ಬೇಕೇನ್ರಿ? ನಮಸ್ಕಾರ ಮಾಡ್ಲಿಕ್ಕೆ ರೊಕ್ಕ ಬೇಕು, ಮನಸ್ಸ ಬೇಕು, ಶುದ್ಧವಾದ ಮನಸ್ಸು ಬೇಕು. ಅದಕ್ಕೆ ಸಿದ್ಧಾರೂಢಪ್ಪರು ಹೇಳ್ಯಾರೆ, ಯಪ್ಪ ಈ ಜಗತ್ತಿನಲ್ಲಿ ಉದ್ಧಾರ ಆಗೋದು ಯಾರಂದ್ರ ಯಾರೊಳಗ ಶುದ್ಧ ಸದ್ಭಾವ ಇರ್ತೈತಿ ಭಗವಂತನ ಕಡೆಗೆ.
ಅಂತವ ಉದ್ಧಾರ ಆಗ್ತಾನೆ ಅಂತಾರೆ. ಅದಕ್ಕೆ ಶುದ್ಧವಾದ ಭಾವ ಇರಬೇಕು. ನಮ್ಮ ಮಂದಿ ಹೆಂಗ್ ಮಾಡ್ತಾರಂದ್ರ, ಸಂಕಟ ಬಂದಾಗ ವೆಂಕಟರಮಣ, ಏನಾರ ಸ್ವಲ್ಪ ಕಷ್ಟ ಬಂತಂದ್ರೆ ಎಲ್ಲೈತೋ ಲಕ್ಷ್ಮೀ ದೇವಸ್ಥಾನ ನೋಡಿ ಬರ್ಲಿ, ಹೋಗಿ ಬರ್ರಿ, ನಮಸ್ಕಾರ ಮಾಡ್ರಿ, ಕಾಯಿ ಹೊಡೀರಿ ಅಂತ.